ಇನ್ನೇನು ನಮ್ಮ ರಾಜ್ಯದಲ್ಲೂ ಲೋಕಸಭಾ ಚುನಾವಣಾ ಪರ್ವ ಪ್ರಾರಂಭವಾಗಲಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಗಮನಿಸಲೇಬೇಕಾದ ವಿಶೇಷ ವಿಚಾರದ ಬಗ್ಗೆ ನೋಡೋಣ. ನಾವು ಚುನಾವಣೆಗೆ ಮತ ಹಾಕಲು ಹೋಗುವಾಗ ಅಲ್ಲಿ ಒಂದು ಆಯ್ಕೆ NOTA ಕೂಡ ಆಗಿರುತ್ತೆ. ಯಾವುದೇ ಅಭ್ಯರ್ಥಿ ಇಷ್ಟ ಆಗ್ಲಿಲ್ಲ ಅಂತಾದ್ರೆ NOTA ಒತ್ತಿ ನಿಮ್ಮ ವಿರೋಧವನ್ನ ಪರಿಗಣಿಸಲಾಗುತ್ತೆ ಅಂತ ಹೇಳ್ತಾರೆ. ಓಹ್, ಎಷ್ಟು ಒಳ್ಳೇದಲ್ವಾ ಅಂತ ನೀವು ಯೋಚಿಸ್ತಿರಬಹುದು. ಆದರೆ ಇಂಥ ಒಂದು ಆಯ್ಕೆಯನ್ನು ಭಾರತದ ಚುನಾವಣೆಯಲ್ಲಿ ಸೇರಿಸುವ ಉಪಾಯದ ಹಿಂದೆ ಯಾರು ಇದ್ರು ಮತ್ತು ಅವರ ಉದ್ದೇಶ ಏನಾಗಿತ್ತು ಅಂತ ನಿಮಗೆ ಗೊತ್ತಾ? 2009ರಲ್ಲಿ PUCL ಎಂಬ ಒಂದು NGO supreme ಕೋರ್ಟ್ನಲ್ಲಿ ಒಂದು PIL ಸಲ್ಲಿಸಿತ್ತು. ಈ ಅರ್ಜಿಯನ್ನು ಬೆಂಬಲಿಸಿ 2013ರ ಸೆಪ್ಟೆಂಬರ್ 27ರಂದು SUPREME COURT NOTA ಆಯ್ಕೆಯನ್ನ ಮತಪತ್ರ ಹಾಗೂ ಮತಯಂತ್ರದಲ್ಲಿ ಅಳವಡಿಸಲು ಚುನಾವಣಾ ಆಯೋಗಕ್ಕೆ ನಿರ್ದೇಶಿಸಿತ್ತು. ಏನಿದು PUCL ಅಂತ ಮೊದಲು ನೋಡೋಣ. ಈ PUCLನ ಕೆಲವಾರು ಸದಸ್ಯರು ಈಗಾಗಲೇ ನಕ್ಸಲರು ಮತ್ತು ಮಾವೋವಾದಿಗಳೊಂದಿಗಿನ ಸಂಬಂಧಕ್ಕಾಗಿ ಜೈಲು ಸೇರಿದ್ದಾರೆ. ಇದೇ PUCL Afzal Guru ಮತ್ತು ಯಾಕೂಬ್ ಮೆಮನ್ ಗಲ್ಲು ಶಿಕ್ಷೆ ವಿರುದ್ಧ ಅರ್ಜಿ ಸಲ್ಲಿಸಿತ್ತು. ಭಯೋತ್ಪಾದನೆ ವಿರುದ್ಧದ ಕಾನೂನು AFSPA ವಿರುದ್ಧ ಹೋರಾಡಿದ ಸಂಘಟನೆಯೂ ಇದುವೇ. ಅಂತಹ ಸಂಘಟನೆ ಇದು. PUCL ತಾನು ಮಾನವ ಹಕ್ಕುಗಳ ಹೋರಾಟಕ್ಕಾಗಿ ಇರುವಂತಹ ಸಂಘಟನೆ ಅಂತೇನೋ ಹೇಳಿಕೊಳ್ಳುತ್ತೆ. ಮೂಲತಃ ಇದನ್ನು ದೇಶದ ಅಗ್ರಗಣ್ಯ ನಾಯಕರಾಗಿದ್ದ ಜಯಪ್ರಕಾಶ ನಾರಾಯಣರು ಪ್ರಾರಂಭಿಸಿದ್ರು. ಮೊದಲಿಗೆ ಇದು ವಿಶೇಷ ರೀತಿಯ ವಿಚಾರಧಾರೆಗಳನ್ನು ಹೊಂದಿತ್ತು. ಆದರೆ ಇವತ್ತು ಈ ಸಂಘಟನೆ ಪೂರ್ತಿಯಾಗಿ ಬೇರೆಯದೇ ಕೈಗಳ ಹಿಡಿತದಲ್ಲಿ ಇದೆ. ಚೀನಾದಲ್ಲಿರುವ ಹಾಗೆ ಪ್ರಜಾಪ್ರಭುತ್ವವನ್ನು ಹೇಗಾದ್ರೂ ಮಾಡಿ ನಾಶ ಮಾಡಿ ತನ್ನದೇ ಜನಗಳನ್ನು ಅಧಿಕಾರಕ್ಕೇರಿಸುವ ಉಪಾಯ ಇಂತಹ ಕೆಲವು ಜನರದ್ದು. ಆದರೆ ಭಾರತದಂತಹ ದೇಶದಲ್ಲಿ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ನಿಧಾನವಾಗಿ ಇಲ್ಲಿನ ಜನರಿಗೆ ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಕಳೆದು ಹೋಗುವ ಹಾಗೆ ಮಾಡಿ ತನ್ನ ಉದ್ದೇಶ ಪೂರೈಸಿಕೊಳ್ಳುವುದು ಅವರಂಥವರ ಗುರಿ. ನಮ್ಮ ದೇಶದಲ್ಲಿ ಸರಿಸುಮಾರು 70% ಮತದಾನ ನಡೆಯುತ್ತೆ. ಅಂದರೆ 30% ಜನ ಪ್ರಜಾಪ್ರಭುತ್ವ ವ್ಯವಸ್ಥೆಯಿಂದ ಅವರಷ್ಟಕ್ಕೆ ದೂರ ಉಳಿದಿದ್ದಾರೆ. 2014ರ ಚುನಾವಣೆಯಲ್ಲಿ ನೋಟಾಕ್ಕೆ 60 ಲಕ್ಷ ಓಟು ಬಿದ್ದಿತ್ತು, ಅಂದರೆ 1.2%. 2019ರ ಚುನಾವಣೆಯಲ್ಲೂ ಇಷ್ಟೇ ಪ್ರತಿಶತ ಮತ ನೋಟಾಕ್ಕೆ ಬಿದ್ದಿತ್ತು. ಆದರೆ ಗಮನದಲ್ಲಿಡಿ, NOTA ಬಟನ್ ಒತ್ತೋದ್ರಿಂದ ಯಾವುದೇ ಪರಿಣಾಮ ಉಂಟಾಗೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಿನ ಮತ ನೋಟಾಕ್ಕೆ ಬಿದ್ದರೂ ಕೂಡ ಚುನಾವಣೆ ರದ್ದು ಆಗಲ್ಲ, ಮರುಮತದಾನವೂ ಆಗಲ್ಲ.
100ರಲ್ಲಿ 90 ಮತಗಳು ನೋಟಾಕ್ಕೆ ಬಿತ್ತು ಅಂತ ಇಟ್ಕೊಳ್ಳಿ. ಆಗ್ಲೂ ಚಲಾವಣೆಯಾದ ಇತರ 10 ಮತಗಳಲ್ಲಿ ಯಾರು ಅಧಿಕ ಮತ ಪಡೀತಾರೋ ಅವರನ್ನೇ ವಿಜಯಶಾಲಿ ಅಂತ ಪರಿಗಣಿಸಲಾಗುತ್ತೆ. ಅಂದರೆ NOTA ಅನ್ನೋದು ಕೇವಲ ಮತದ ವ್ಯರ್ಥ ಅಷ್ಟೇ ಹೊರತು ಮತ್ತೇನೂ ಅಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಮತದಾರರು ಹೆಚ್ಚೆಚ್ಚು ಶಿಕ್ಷಿತರಾಗ್ತಾ ಇದ್ದಾರೆ. ಹೀಗಿರುವಾಗ ಅವರನ್ನ ಸುಲಭವಾಗಿ ವಂಚನೆ ಮಾಡೋಕೆ ಸಾಧ್ಯ ಇಲ್ಲ. ಆದರೆ ಪ್ರಜ್ಞಾವಂತ ಜನ ನೋಟಾಕ್ಕೆ ಮತ ಹಾಕ್ತಾ ಹೋದ ಹಾಗೆ ಜಾತಿ, ಮದ್ಯ, ಹಣ, ಸೀರೆ ಇತ್ಯಾದಿಗಳ ಆಮಿಷದಲ್ಲಿ ಮತ ಹಾಕುವವರಿಂದ ಆಯ್ಕೆಯಾಗುವವರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಪ್ರಜ್ಞಾವಂತ ಮತದಾರರಾದ ನಾವು ಈ ಬಾರಿಯಿಂದ ಸರಿಯಾಗಿ ಯೋಚಿಸಿ ನಮ್ಮ ಮತ ವ್ಯರ್ಥವಾಗದ ಹಾಗೆ ಜಾಗ್ರತೆ ವಹಿಸೋಣ. ಇರುವವರಲ್ಲಿ ಸಮರ್ಥ ಅಭ್ಯರ್ಥಿಗೆ ಮತ ಹಾಕೋಣ.